ದೇಶದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ನಂಜನಗೂಡು ನಗರಸಭೆಯಲ್ಲಿ ಕ್ಯೂಆರ್ ಕೋಡ್ ವ್ಯವಸ್ಥೆಗೆ ಚಾಲನೆ ನೀಡಲಾಗುತ್ತಿದೆ ಎಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ತಿಳಿಸಿದರು. ನಗರಸಭಾ ಆವರಣದಲ್ಲಿ ಆಯೋಜಿಸಲಾಗಿದ್ದ ನಂಜನಗೂಡು ಜನತೆಗೆ ಕ್ಯೂಆರ್ ಪೋರ್ಟಲ್ ಅಧಿಕೃತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಒಂದು ಪ್ರಕ್ರಿಯೆ ದೇಶದಲ್ಲಿಯೇ ಮೊದಲ ಬಾರಿಗೆ ನಂಜನಗೂಡಿನಲ್ಲಿ ಪ್ರಾರಂಭಿಸಲಾಗುತ್ತಿದೆ. ಇದು ಸಂತಸದ ವಿಚಾರವಾಗಿದೆ. ನಂಜನಗೂಡು ನಗರದ ಪ್ರತಿಯೊಂದು ವಾರ್ಡ್ಗಳಲ್ಲಿ ಏನೇನು ಸಮಸ್ಯೆಗಳಿದೆ, ತ್ವರಿತಗತಿಯಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆಯೇ, ಸಮಸ್ಯೆಗಳಿಗೆ ಅಧಿಕಾರಿಗಳು ಸ್ಪಂದಿಸುತ್ತಿದ್ದಾರೆಯೇ ಇಲ್ಲವೇ ಎಂಬ ಸ್ಪಷ್ಟ ಮಾಹಿತಿಗಳನ್ನು ಆಯಾ ವಾರ್ಡಿನ ಪ್ರತಿಯೊಬ್ಬ ನಾಗರಿಕರು ತಮ್ಮ ಅನಿಸಿಕೆಗಳನ್ನು ಕ್ಯೂಆರ್ ಕೋಡ್ ಮೂಲಕ ಹಂಚಿಕೊಳ್ಳಬಹುದೆಂದು ಸಂದೇಶ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭಾಧ್ಯಕ್ಷ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷರಾದ ರಿಯಾನಾ ಬಾನು, ಆಯುಕ್ತ ವಿಜಯ್, ನಗರಸಭೆ ಸದಸ್ಯರುಗಳಾದ ಬಸವರಾಜು, ಗಂಗಾಧರ್, ಪ್ರದೀಪ್ ಸೇರಿದಂತೆ ನಗರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇದು ಅವಶ್ಯಕತೆ ಇತ್ತು. ಇನ್ನೇನೋ ಒಂದನೇ ತಾರೀಕು ನಮ್ಮ ಅವಧಿ ಮುಗಿಯುತ್ತೆ. ಇನ್ನು ನಂಜನಗೂಡು ಕಂಪ್ಲೇಂಟ್ನ ಯಾರು ಕೇಳಬೇಕು, ಯಾರು ಹೇಳಬೇಕು ಅನ್ನೋದು ಜನಗಳಿಗೆ ಗೊಂದಲ ಆಯ್ತಿತ್ತು. ಮತ್ತು ಏನೇ ಸಮಸ್ಯೆ ಇದ್ರೂ, ಸಣ್ಣ ಪುಟ್ಟ ಸಮಸ್ಯೆ ಇದ್ದರೂ ಶಾಸಕರಿಗೆ ಫೋನ್ ಮಾಡ್ತಿದ್ರು. ಈಗ ಆ ಒಂದು ಗೊಂದಲ ತಪ್ಪಿ ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಜವಾಬ್ದಾರಿ ಕೊಟ್ಟಂಗಾಗಿದೆ ನಮ್ಮ ಶಾಸಕರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಗೆ ಡೆವಲಪ್ ಆಗಿದೆ ಅಂದರೆ, ಮೊದಲು ಆ ಸಮಸ್ಯೆಯನ್ನು ಬಗೆಹರಿಸುವಂತಹ ನೌಕರ ಯಾರಿರ್ತಾರೆ, ನೇರವಾಗಿ ನೀವು ಅವರನ್ನು ಸಂಪರ್ಕಿಸಬಹುದು. ನೀವು ಅವಾಗಲೇ ನೋಡಿದ್ರಿ, ಸ್ಟಾರ್ಟಿಂಗ್ಗೆ ಸದಸ್ಯರ ಹೆಸರಾಗಲಿ ಅಧಿಕಾರಿಗಳ ಹೆಸರಾಗಲಿ ಬರಲಿಲ್ಲ. ನಿಮ್ಮ ಸಮಸ್ಯೆಗೆ ನೇರವಾಗಿ ಯಾರು ತಕ್ಷಣ ಪರಿಹಾರನ ಅಥವಾ ಯಾರು ತಕ್ಷಣ ಬಗೆಹರಿಸ್ತಾರೋ ಅವ್ರದ್ದು ನಂಬರು ಮತ್ತು ಹೆಸರು ಅಲ್ಲಿ ಡಿಸ್ಪ್ಲೇ ಆಯಿತು. ಈಗ ನಮ್ಮದು ಒಂದು ಕಸ ತ್ಯಾಜ್ಯ ವಿಲೇವಾರಿ ಬಗ್ಗೆನೇ ತಾವು ನೋಡಿದ್ರಿ. ಅದರಲ್ಲಿ ಫಸ್ಟು ಮೇಸ್ತ್ರಿ ನಂಬರ್ ಡಿಸ್ಪ್ಲೇ ಆಗಿದೆ. ಸೊ ನೀವು ನೇರವಾಗಿ ಆ ವಾರ್ಡ್ಗೆ ಸಂಬಂಧಪಟ್ಟ ಮೇಸ್ತ್ರಿಯನ್ನು ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ. ಅವರೂ ಸಹ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಿದ್ದಾಗ ನಿಮ್ಮ ಆರೋಗ್ಯ ನಿರೀಕ್ಷಕರು ಯಾರಿರ್ತಾರೆ ಅವರನ್ನು ಸಂಪರ್ಕಿಸ್ತೀರಾ. ಅವರಿಂದಲೂ ಸಹ ನಿಮ್ಮ ಸಮಸ್ಯೆ ಪರಿಹಾರ ಆಗದೇ ಇದ್ದಾಗ ನೀವು ಇಲಾಖಾ ಮುಖ್ಯಸ್ಥರನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ. ಮತ್ತು ನಿಮ್ಮ ಸಮಸ್ಯೆ ಪರಿಹಾರ ಆಗದೇ ಇದ್ದಾಗ ನೀವು ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಸಹ ಅಲ್ಲಿ ಸಲ್ಲಿಸಬಹುದು.